ಹಲೋ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಅಂತಂದ್ರ ಬಸವನ ಬಾಗೇವಾಡಿಯ ಹಿರಿಯರು ಮತ್ತು ಮತ್ತು ಕುಸ್ತಿ ಆಗಿರಬಹುದು, ಮನರಂಜನಾ ಕಾರ್ಯಕ್ರಮ. ಎಪ್ಪತ್ತೆರಡ ಇರ್ಲಿ, ಎಪ್ಪತ್ತೆರಡು ವರ್ಷ ಆಗ್ಯಾವು.
ಸುಳ್ಳು ಹೇಳ್ಬಾರ್ದು. ಬಸವಣ್ಣ ಜಾಗ ಎಪ್ಪತ್ತೆರಡೇ ನನಗೆ. ನಾನು ಹೇಳ್ತೀನಿ, ನಾ ಕೇಳಿಲ್ಲ ಎಷ್ಟು ಗಂಡಿಗ ಒಬ್ರು ಉದಿರಿ ಕಡ್ಡಿ ಉದಿರಿ ಕಡ್ಡಿ ಸಾವಕಾಶ ಹಾಗೆ ಅಗ್ಗೋನಿನ ಮಂಜಾಳ ಹೋಲಿ ಏನು ಒಮ್ಮರ ಎಡ್ ತಿಳುವುದಿದೆ.
ಆಯ್ತಣ್ಣ, ಯಾತ್ರಿ ಯಾತ್ರಿ ಚಲೋ ಪೈಲ್ವಾನ್ರು, ಒಳ್ಳೆ ಕಸರತ್ತಿನ ಕೆಲಸ. ಜೊತೆ ಇದ್ದವ್ರು ಅವ್ರಿಗೆ ಹಂಗೆ ಸಾಥ್ ಕೊಡ್ಬೇಕು. ಮೊಬೈಲ ಮತ್ತು ತಮ್ಮ ತಮ್ಮ ಹಣದ ಬಗ್ಗೆ ಕಾಳಜಿ ಇರ್ಲಿ, ಯಾಕಂದ್ರೆ ಕಿಚೆಗಳ್ರಿರ್ತಾರ. ಹಾ, ದಯಮಾಡಿ ಸಾವಕಾಶ ರೀ, ಸಾವಕಾಶ ಸಾವಕಾಶ.
ಬರಪ್ಪ, ಲೇಟ್ ಮಾಡಬೇಡ್ರಿ.
ಎರಡನೇ ಚಾನ್ಸ್. ಜಳ ಬಾಳದ, ಮಳಿ ಯಾವಾಗ ಮತ್ ಚಾಲು ಆಕದ್ ಗೊತ್ತಿಲ್ಲ. ಹಾ, ಅವರು ಎರಡನೇ ಚಾನ್ಸ್ ನೋಡಕತ್ತಾರ.
ಇದು ಜನ ಮತ್ತೆ ವಜ್ಜಿ ಎತ್ತಾರ ಬರ್ರಿ, ಲೇಟ್ ಮಾಡಬೇಡ್ರಿ. ಮೊದಲೇ ಹೊತ್ತಾಗ್ಯದ. ಸಾವಕಾಶಪ್ಪ. ಎಂಬತ್ತು ಕೆಜಿ ನೋಡ್ರಿ ಇದು.
ಹಾ, ಎಂಬತ್ತು ಕೆಜಿ ಕಲ್ಲ ನೋಡ್ರಿ ಹೆಂಗ್ ಅಗದಿ ಒಂದ್ ಹತ್ತು ಕಿಲೋ ಕಲ್ಲು ಎತ್ತಿದವ್ರ ಗತೆ ಎತ್ತ್ಯಾರ ನಮ್ಮ ಬಿಜ್ಜರಿಯವರಿಗೆ. ಮತ್ತೊಮ್ಮೆ ಚಪ್ಪಾಳೆ.